ದರ್ಶನ್ಗೆ ತಾತ್ಕಾಲಿಕ ರಿಲೀಫನ್ನು ಇವತ್ತು ಹೈಕೋರ್ಟ್ ಕೊಟ್ಟಿದೆ. ರೆಗ್ಯುಲರ್ ಜಾಮೀನು ಆದೇಶವನ್ನು ಕಾಯ್ದಿರಿಸಿದೆ ಹೈಕೋರ್ಟ್. ಇವತ್ತು ವಾದ ಪ್ರತಿವಾದವನ್ನು ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಆಲಿಸ್ತಾರೆ. ಆಲಿಸಿದ ಮೇಲೆ ರೆಗ್ಯುಲರ್ ಜಾಮೀನು ಯಾವಾಗ ಅಂದರೆ ಇವತ್ತು ಎರಡು ರೀತಿಯಲ್ಲಿಯೂ ಕೂಡ ದರ್ಶನ್ಗೆ ಸಮಾಧಾನಕರ ದಿನ, ಇವತ್ತು ಖುಷಿಯಾಗುವಂಥ ದಿನ. ಒಂದು ಮಧ್ಯಂತರ ಜಾಮೀನು ಏನಾಗ್ಬಿಡುತ್ತೋ ಏನೋ, ಅದನ್ನು ಮುಂದುವರಿಸ್ತಾರೋ ಇಲ್ಲವೋ, ಮಧ್ಯಂತರ ಜಾಮೀನಿನ ಅವಧಿಯನ್ನು ವಿಸ್ತರಿಸ್ತಾರೋ ಇಲ್ಲವೋ, ವಿಸ್ತರಿಸದೇ ಇದ್ದರೆ ಗತಿ ಏನು, ಮತ್ತೆ ಬಳ್ಳಾರಿ ಜೈಲಿಗೆ ಹೋಗಬೇಕಾಗತ್ತಾ ನಾನು, ಈ ಟೆನ್ಷನ್ನಲ್ಲಿ ಆರೋಪಿ ದರ್ಶನ್ ಇದ್ದದ್ದು ನಿಜ. ಇದರ ಮಧ್ಯೆ ಇನ್ನೊಂದು ಕಡೆ ರೆಗ್ಯುಲರ್ ಜಾಮೀನಿಗೂ ಅರ್ಜಿಯನ್ನು ಹಾಕ್ಕೊಂಡಿದ್ರು. ಈಗ ಮಧ್ಯಂತರ ಜಾಮೀನಿತ್ತಲ್ಲ, ಅದನ್ನು ಮುಂದಿನ ಆದೇಶದವರೆಗೂ ಕೂಡ ಅದನ್ನು ವಿಸ್ತರಿಸಲಾಗಿದೆ. ಇದೊಂದು ಕಡೆ ರೆಗ್ಯುಲರ್ ಜಾಮೀನು ಅಂತ ಬಂದಾಗ ಈ ಆದೇಶವನ್ನು ಹೈಕೋರ್ಟ್ ಕಾಯ್ದಿರಿಸಿದೆ. ಅವರು ಯಾವತ್ತು ಬೇಕಾದ್ರೂ ಅನೌನ್ಸ್ ಮಾಡಬಹುದು, ಒಂದು ದಿನಕ್ಕೆ ಬೇಕಾದರೂ ಅನೌನ್ಸ್ ಮಾಡಬಹುದು, ಒಂದು 15 ದಿನ ಬಿಟ್ಟು ಬೇಕಾದ್ರೂ ಡಿಸೈಡ್ ಮಾಡಬಹುದು, ಅಥವಾ 3 ದಿನ ಬಿಟ್ಟು ಬೇಕಾದರೂ ಡಿಸೈಡ್ ಮಾಡಬಹುದು. ಯಾವುದೇ ದಿನಾಂಕವನ್ನು ನಿಗದಿಪಡಿಸದೇನೆ ಈ ಆದೇಶವನ್ನು ಇವತ್ತು ಹೈಕೋರ್ಟ್ ಕೊಟ್ಟಿದೆ. ಇದರ ಜೊತೆಗೆ ಮಧ್ಯಂತರ ಜಾಮೀನು ಅವಧಿ ವಿಸ್ತರಣೆಯಾಗಿದೆ. ಮಧ್ಯಂತರ ಜಾಮೀನು ಅವಧಿ ಅಂತ ಹೇಳಿದಾಗ ಎಲ್ಲಿವರೆಗೂನಪ್ಪ ಮಧ್ಯಂತರ ಜಾಮೀನು? ಈಗ ಹಿಂದೆ ಇದೇ ಮಧ್ಯಂತರ ಜಾಮೀನು ಕೊಟ್ಟಿದ್ದಾಗ 6 ವಾರಗಳ ಕಾಲದ ಜಾಮೀನು ಅಂತ ಮೊದಲು ಹೇಳಿದರು. ಈಗ ಆ 6 ವಾರಗಳ ಕಾಲದ ಜಾಮೀನು ಎಂಡಾಗೋದು ಯಾವಾಗ ಅಂದರೆ ಡಿಸೆಂಬರ್ 11ಕ್ಕೆ ಎಂಡಾಗುತ್ತೆ. ಅವತ್ತಿಗೆ ದರ್ಶನ್ನ ಮಧ್ಯಂತರ ಜಾಮೀನು ಅವಧಿ ಮುಗಿತಾ ಇತ್ತು. ಈಗ ಅದನ್ನು ಕೂಡ ವಿಸ್ತರಿಸಿದ್ದಾರೆ. ಎಷ್ಟು ಅಂತ ಹೇಳಿಲ್ಲ, ಎಲ್ಲಿವರೆಗೆ ವಿಸ್ತರಣೆ ಗೊತ್ತಿಲ್ಲ. ಮುಂದೆ ಅವತ್ತು ಒಂದು ಆದೇಶ ಬರುತ್ತಲ್ಲ ಅಲ್ಲಿವರೆಗೂ ಅಂತ ಇವ್ರು ಹೇಳಲಾಗಿ, ಬಹುಶಃ ಇದನ್ನು ಈ ಕಡೆಯಿಂದ ಸರ್ಕಾರಿ ವಕೀಲರು ಚಾಲೆಂಜ್ ಮಾಡಬಹುದು, ಅವರಂತೂ ಮಾಡದೇ ಏನಿರಲ್ಲ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಹಾಗಾಗಿ ದರ್ಶನ್ಗೆ ಇವತ್ತು ದೊಡ್ಡ ರಿಲೀಫ್. ಇವತ್ತು ಈ ಕಡೆ ಮಧ್ಯಂತರ ಜಾಮೀನು ಅವಧಿ ಒಂದು ಕಡೆ ವಿಸ್ತರಣೆ ಆಗಿದೆ. ರೆಗ್ಯುಲರ್ ಬೇಲ್ ವಿಚಾರದಲ್ಲಿ ವಾದ ಪ್ರತಿವಾದವನ್ನು ಆಲಿಸಿದ ಮೇಲೆ ಅದರ ಆದೇಶವನ್ನು ಕಾಯ್ದಿರಿಸಲಾಗಿದೆ ಇಲ್ಲಿ ಅಂತ. ದರ್ಶನ್ ಬೆನ್ನು ನೋವಿಗೆ ಸರ್ಜರಿ ಡೇಟ್ ಫಿಕ್ಸ್ ಆಗಿದೆ ಒಂದು ಕಡೆ. ಯಾವಾಗ ಆಪರೇಷನ್, ಯಾವಾಗ ಆಪರೇಷನ್ ಎನ್ನುವ ಒಂದು ಪ್ರಶ್ನೆಗೆ ಈ ಕಡೆ ಒಂದು ಉತ್ತರ ಇಲ್ಲಿ ಸಿಗ್ತಾ ಇದೆ. ಆಪರೇಷನ್ ಯಾವಾಗ ಅಂತ ಹೇಳಿದ್ರೆ ಅದಕ್ಕೆ ಡಿಸೆಂಬರ್ 11, ಒಂದು ದಿನ ಬಿಟ್ಬಿಟ್ಟು, ಇವತ್ತು 9 ಇದೆ, 10 ತಾರೀಕು ಬಿಟ್ಬಿಟ್ಟು ಡಿಸೆಂಬರ್ 11ಕ್ಕೆ ನಟ ದರ್ಶನ್ಗೆ ಸರ್ಜರಿ ಫಿಕ್ಸ್ ಆಗಿದೆ. ಹೈಕೋರ್ಟ್ಗೆ ಈ ಒಂದು ಮಾಹಿತಿಯನ್ನು ಕೊಟ್ಟಿರೋದು cv nagesh ಅವರು. ಹಿಂದೆ ಕೂಡ ಸರ್ಜರಿಗೆ ಅನೇಕ ಡೇಟ್ಗಳು ಫಿಕ್ಸ್ ಆಗ್ತಾ ಇತ್ತು. ಸರ್ಜರಿ ಮಾಡಿಸಿದ್ರ ಅಂದರೆ ಇಲ್ಲ. ಈಗ ಆಲ್ರೆಡಿ ಮಧ್ಯಂತರ ಜಾಮೀನು ಅವಧಿ ಒಂದು ಕಡೆ ವಿಸ್ತರಣೆ ಆಗಿದೆ, ಅದು ಯಾವುದೇ ಡೇಟನ್ನು ಫಿಕ್ಸ್ ಮಾಡದೆ ಅದನ್ನು ವಿಸ್ತರಣೆ ಮಾಡಿದ್ದಾರೆ. ಇದರ ಮಧ್ಯೆ ಹೈಕೋರ್ಟ್ಗೆ ಮಾಹಿತಿ ಕೊಡಬೇಕಾದ್ರೆ ಡಿಸೆಂಬರ್ 11ನೇ ತಾರೀಕು ದರ್ಶನ್ ಅವರು ಆಪರೇಷನ್ ಮಾಡಿಸ್ಕೊಳ್ತಾರೆ. ಈ ಒಂದು ವಿಷಯವನ್ನು cv nagesh ಅವರು ಕೋರ್ಟ್ಗೆ ಹೇಳಿದ್ದಾರೆ. ದರ್ಶನ್ ಸರ್ಜರಿ ಮಾಡಿಸ್ಕೊಳ್ಳೋಕೆ ಅವರೇನೋ ರೆಡಿ ಇದ್ದಾರೆ. ದರ್ಶನ್ಗೆ ಸರ್ಜರಿ ಮಾಡೋದಕ್ಕೆ ಸಿದ್ಧತೆ ಕೂಡ ನಡೆದಿದೆ. ಈಗ ಫಿಸಿಯೋಥೆರಪಿ ವ್ಯಾಯಾಮ ಮಾಡ್ತಾ ಇದ್ದಾರೆ ಅವರು. ಆಪರೇಷನ್ಗೆ ಮುಂಚೆ ಮಾಡಬೇಕಾದಂಥ ಚಿಕಿತ್ಸೆ ಏನಿದೆಯೋ ಅದೆಲ್ಲವನ್ನು ಕೊಡಲಾಗ್ತಾ ಇದೆ. ವೈದ್ಯರಿಗೆ ಇವತ್ತೇ ನೀವು ಆಪರೇಷನ್ ಮಾಡಿ ಅಂತ ನಾವು ಹೇಳೋಕ್ಕಾಗತ್ತಾ? ನಾವು ಹೋಗ್ಬಿಟ್ಟು ಈ ಥರ ಕೋರ್ಟಲ್ಲಿ ಹೇಳಿದ್ದಾರೆ ಬೇಗ ಆಗಬೇಕಂತೆ ಅಂದಾಗ ಇವತ್ತೇ ಮಾಡಿ ಅಂತ ನಾವು ಹೇಳೋಕ್ಕಾಗತ್ತಾ? ಹೈಕೋರ್ಟ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿರೋದು cv nagesh ಅವರು.
ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ದಿಲೀಪ್ ಕುಮಾರ್ IS ಅವರಿದ್ದಾರೆ, ಹೈಕೋರ್ಟ್ನ ವಕೀಲರು. ಸ್ವಾಗತ ನಿಮಗೆ ಈ ಒಂದು ಚರ್ಚೆಗೆ.
ನಮಸ್ಕಾರ ಸರ್.
ನಿಮ್ಗೆ ಎರಡು ಕಡೆ ವಾದವನ್ನು ಕೂಡ ಆಲಿಸಿದ ಮೇಲೆ ಟೆಕ್ನಿಕಲಿ ಅಥವಾ ಸೈಂಟಿಫಿಕಲಿ ಬಹಳಷ್ಟು ವಿಷಯಗಳ ಬಗ್ಗೆ ಒಂದು ಕಡೆ ಇಲ್ಲಿ SPP ಅವರು ವಾದವನ್ನು ಮಾಡ್ತಾ ಇದ್ದರು. ಬಹುಶಃ ದರ್ಶನ್ಗೆ ಜಾಮೀನು ಸಿಗೋದಿಲ್ವೇನೋ, ಮೋರೋವರ್ 6 ವಾರಗಳ ಕಾಲದ ಒಂದು ಮಧ್ಯಂತರ ಬೇಲ್ನಲ್ಲಿ ದರ್ಶನ್ ಇದ್ದರು. 6 ವಾರ ಟೈಮ್ ಇತ್ತು ಅವ್ರಿಗೆ. 6 ವಾರದ ಅವಧಿ ಮುಕ್ತಾಯ ಆಗೋದು ಡಿಸೆಂಬರ್ 11ಕ್ಕೆ. ಅವತ್ತೇ ಸರ್ಜರಿ ಮಾಡಿಸ್ಕೊಳ್ತಾ ಇದ್ದಾರೆ ಅಂತೇಳಿ ಕೋರ್ಟ್ಗೆ ಈಗ cv nagesh ಅವರು ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ. ಇನ್ನೊಂದು ಕಡೆ ರೆಗ್ಯುಲರ್ ಬೇಲ್ ವಿಚಾರದಲ್ಲಿ ಅದೇನಾಯ್ತಪ್ಪ ಕತೆ ಅಂತ ನೋಡಿದ್ರೆ ಮುಂದಿನ ಆದೇಶದವರೆಗೂ ಕೂಡ ಅದನ್ನು ಕಾಯ್ದಿರಿಸಿದ್ದಾರೆ ರೆಗ್ಯುಲರ್ ಬೇಲ್ ವಿಚಾರ. ನಿಮ್ಮ ಅಬ್ಸರ್ವೇಷನ್ಸು ಈ ತೀರ್ಪಿಗೆ ಸಂಬಂಧಪಟ್ಟಂತೆ?
ಸರ್, ಇವಾಗ ಅಂದರೆ 6 ವಾರ ಏನಿತ್ತು, ಸೊ ಡಿಸೆಂಬರ್ 11ರ ನಾಳೆ ನಿಮಗೆ ನಾಳಿದ್ದು ಸಮಯವನ್ನು ನಿಗದಿ ಮಾಡಿದ್ದಾರೆ ಆಪ್ರೇಷನ್ಗೆ ಅಂತ ಹೇಳ್ಬಿಟ್ಟು ಕೇಳ್ಪಟ್ವಿ.
ನಾಳಿದ್ದು.
ಒಂದು, ಇದು interim order till next further orders ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇವಾಗ ಡೇಟ್ ಅಂತೂ ಫಿಕ್ಸ್ ಆಗಿಲ್ಲ. So you can expect, as you said, it is a 2 days or 3 days or in a week or in a 10 days or in 15 days. At any moment the High Court may pass the order. Okay, till then the interim relief will be continued. Okay, point number 1. And interim order ಏನಿದೆ ಅದು ಫೈನಲ್ ಆರ್ಡರ್ ಜೊತೆ ಮರ್ಜ್ ಆಗುತ್ತೆ.
ಓಕೆ.
ಇವಾಗ ಏನು ಫೈನಲ್ ಆರ್ಡರ್ ಅಂತ ಹೇಳ್ಬಿಟ್ಟು ಆರ್ಗ್ಯುಮೆಂಟ್ ಕೇಳಿ ಇಟ್ಟಿದ್ದಾರೆ, ಅದು ಅದರೊಳಗಡೆ ಇದು ಮರ್ಜ್ ಆಗುತ್ತೆ. ಸೊ ಅದನ್ನು ಇವರು ಫೈಂಡಿಂಗ್ ಕೊಡ್ತಾರೆ. In the mean time the court has granted interim bail for the period so and so and it is continued till now ಅಂತ ಹೇಳ್ಬಿಟ್ಟು ಕೂಡ ಅದ್ರಲ್ಲಿ ಕೂಡ ಅಬ್ಸರ್ವೇಷನ್ ಮಾಡೇ ಮಾಡ್ತಾರೆ. ಇವಾಗ ಮುಂದಿನ ಆದೇಶ, ಜಾಮೀನಿನ ಆದೇಶ, ನೀವು ಒಂದು ಜಾಮೀನಿನ ಅರ್ಜಿ ಕ್ರೈಮ್ ಸ್ಟೇಜಲ್ಲಿ, ಇನ್ನೊಂದು ಜಾಮೀನಿನ ಅರ್ಜಿ ಚಾರ್ಜ್ ಶೀಟ್ ಹಾಕಿದ ನಂತರ ಎರಡು ಭಿನ್ನವಾಗಿರುತ್ತೆ.
ಓಕೆ.
ಅದೇ ರೀತಿ ಜಾಮೀನಿನ ಅರ್ಜಿ ಮಾನ್ಯ ಸೆಷನ್ ನ್ಯಾಯಾಲಯದ ಮುಂದೆ, ಹಾಗೆ ಜಾಮೀನಿನ ಅರ್ಜಿ ಉಚ್ಚ ನ್ಯಾಯಾಲಯದ ಮುಂದೆ ಅದು ಕೂಡ ಭಿನ್ನವಾಗಿರುತ್ತೆ. ಹೇಗೆ ಭಿನ್ನ ಅಂತ ಹೇಳ್ತೀನಿ ನೋಡಿ. ಫಸ್ಟು ನಾವು ಅರೆಸ್ಟ್ ಆದಾಗ ಬೇಲ್ ಹಾಕೋದು ಜೂರಿಸ್ಡಿಕ್ಷನಲ್ ಕೋರ್ಟಲ್ಲಿ ಇಮಿಡಿಯೇಟ್. ಆ ಸಂದರ್ಭದಲ್ಲಿ ವಿಚಾರಣೆ ಕೂಡ ತನಿಖೆ ಕೂಡ ಪ್ರಗತಿಯಲ್ಲಿರ್ತದೆ. ಆಯಿತು. ಸೊ ಚಾರ್ಜ್ ಶೀಟ್ ಹಾಕಿದ ನಂತರ ತನಿಖೆ ಆಗಿರುತ್ತೆ, ಆದರೆ ಸಮಯಾವಕಾಶ ಏನಂದರೆ ಇಮಿಡಿಯೇಟ್ ವಿತಿನ್ 3 months ಅವರು ಚಾರ್ಜ್ ಶೀಟ್ ಹಾಕಿರ್ತಾರೆ.
ಓಕೆ.
ಹೀನಿಯಸ್ ಅಫೆನ್ಸ್ ಅಂತ ಇರುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಜಾಮೀನು ಕೊಡಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ಮಾನ್ಯ ಸೆಷನ್ಸ್ ನ್ಯಾಯಾಲಯ ಕೂಡ ಅದನ್ನು ಗಂಭೀರವಾಗಿ ತೊಗೊಳುತ್ತೆ. ಯಾಕಂದರೆ immediate after filing of the charge sheet ಈ ಥರ ಹೀನಿಯಸ್ ಅಫೆನ್ಸಲ್ಲಿ ನಾನು ಬೇಲ್ ಕೊಡಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಸ್ವಲ್ಪ ಸ್ಟ್ರಿಂಜೆಂಟಾಗಿರುತ್ತೆ, ಆಯಿತಾ?
ಓಕೆ.
ಅಷ್ಟೊಂದು ಸುಲಭವಾಗಿ ಕನ್ಸಿಡರ್ ಮಾಡಲ್ಲ. ಅದೇ ಉಚ್ಚ ನ್ಯಾಯಾಲಯಕ್ಕೆ ಬಂದಾಗ, ಉಚ್ಚ ನ್ಯಾಯಾಲಯ ಬರೀ ಬೆಂಗಳೂರಿಗೆ ಮಾತ್ರ ಉಚ್ಚ ನ್ಯಾಯಾಲಯ, ಇಡೀ ಕರ್ನಾಟಕದ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬರ್ತಕ್ಕಂಥ ಅಪೀಲ್ಗಳನ್ನ ಅವರು ಬೇಲ್ ಮ್ಯಾಟರ್ಸನ್ನು ಹಿಯರ್ ಮಾಡ್ತಾರೆ, ಫಿಕ್ಸ್ ಮಾಡಿರ್ತಾರೆ. ರಾಜ್ಯದಲ್ಲಿ ಎಷ್ಟೇ ಜಿಲ್ಲೆಗಳಲ್ಲಿ ಎಷ್ಟೇ ಕೋರ್ಟ್ಗಳಲ್ಲಿ ಬೇಲ್ ಅಪ್ಲಿಕೇಶನ್, ಕೊಲೆಗೆ ಸಂಬಂಧಪಟ್ಟಂಥ ಬೇಲ್ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದ್ದರೆ ಎಲ್ಲ ರೀತಿಯ ಜಾಮೀನಿನ ಅರ್ಜಿ ವಿಚಾರಗಳು ಮಾನ್ಯ ಇದೇ ನ್ಯಾಯಾಲಯದ ಮುಂದೆ ಬರ್ತದೆ.
ಓಕೆ.
ಸೊ ಹಾಗಾಗಿ ನೀವು ಇದೇ ರೀತಿ ಜಾಮೀನು ಏನು ಆಲ್ರೆಡಿ ಮರ್ಡರ್ ಆಗಿದೆ, ಇದು ಬೇರೆ ಕಡೆ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಇದು ದರ್ಶನ್ ಅವರಿದ್ದಾರೆ, ಇದು ಮಾಧ್ಯಮದಲ್ಲಿ ತುಂಬ ಬಿಂಬಿತವಾಗ್ತಾ ಇದೆ, ಹಾಗಾಗಿ ಎಲ್ರಿಗೂ ಹೈಲೈಟು.
ಓಕೆ.
ಆದರೆ ಹೈಲೈಟ್ ಆಗದಲೇ ಇರೋದು ಇದ್ರಿಗಿಂತ ತುಂಬ ಕ್ರೂಯಲ್ ಆಗಿರ್ತಕ್ಕಂತಹ ಕೊಲೆ ಅಪರಾಧಗಳಲ್ಲಿ ಮಾನ್ಯ ನ್ಯಾಯಾಲಯ ಜಾಮೀನು ಕೊಟ್ಟಿದೆ,
ಓಕೆ. ಹ್ಞೂ ಹ್ಞೂ
ಆಯಿತಾ? ಮತ್ತು ಹಲವಾರು ಕೇಸಲ್ಲಿ ಇದಕ್ಕೂ ತುಂಬ ಕ್ರೂಯಲ್ ಆಗಿರುತ್ತೆ, ಅದನ್ನು ರಿಜೆಕ್ಟು ಕೂಡ ಮಾಡಿದೆ.
ಓಕೆ.
ಸೊ ಹಾಗಾಗಿ ಈ ಕೇಸನ್ನು ಅಂದರೆ ಎಸ್ಪೆಷಲಿ ಮೀಡಿಯಾ ಅದು ಒಂದು ಪ್ರಭಾವ ಜಾಸ್ತಿ ಇರೋದ್ರಿಂದ, ಅಂದರೆ ಅದನ್ನು ಪ್ರಾಜೆಕ್ಟ್ ಮಾಡೋದ್ರಲ್ಲಿ ಅಥವಾ ಎವ್ರಿಡೇ ನ್ಯೂಸ್ ಕೊಡೋದ್ರಲ್ಲಿ ಮಾನ್ಯ ನ್ಯಾಯಾಲಯ ಕೂಡ ಇದನ್ನು ಯಾವ ರೀತಿ ಗಮನಿಸುತ್ತೆ ಅಥವಾ ಯಾವ ರೀತಿ ಇದನ್ನು ತಗೊಳುತ್ತೆ ಅನ್ನೋದು ಮುಖ್ಯವಾಗುತ್ತೆ. How liberal the court is going to consider ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ interim bail is totally different. Main ಬೇಲ್ಗೆ ಇವಾಗ ವಾದ ಮತ್ತು ಪ್ರತಿವಾದ ಆಗಿದೆ. ಸೊ ಜಾಮೀನಿನ ಮೇಲೆ ಬಿಡಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು, ಬಿಡಬೇಕಾದ್ರೆ ಇಂಟೆನ್ಸ್ ಇವಾಗ ಎಷ್ಟಿದೆ ಅಂತ ಹೇಳ್ಬಿಟ್ಟು, ಪ್ರೆಷರ್ ಎಷ್ಟಿದೆ ಅಂತ ಹೇಳ್ಬಿಟ್ಟು, ನಿಮಗೆ ಸೆಷನ್ ಕೋರ್ಟಲ್ಲಿದ್ದಾಗ ಎಷ್ಟು ಪ್ರೆಷರ್ ಇತ್ತು ಅಂದರೆ ಮಾನ್ಯ ನ್ಯಾಯಾಲಯಕ್ಕೆ, ಹೈಕೋರ್ಟಿಗೆ ಬಂದಾಗ ಮಾನ್ಯ ನ್ಯಾಯಾಲಯಕ್ಕೆ ಎಷ್ಟು ಪ್ರೆಷರ್ ಇದೆ ಈ ಕೇಸಲ್ಲಿ, ಇವಾಗ ಆಲ್ರೆಡಿ ಎಷ್ಟು ತಿಂಗಳಾಗಿದೆ, ಮುಂದೆ ಇಷ್ಟೆಲ್ಲ ಸಾಕ್ಷಿಗಳೆಲ್ಲ ಇದ್ದಾರಲ್ಲ, ಇವ್ರನ್ನ ಸ್ವಾಭಾವಿಕವಾಗಿ ನಾನು ಟ್ರಯಲ್ ನಡೆಸ್ತೀನಿ ಅಂತಂದರೆ ಎಷ್ಟು ಸಮಯ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಅಂದಾಜು ಕೂಡ ಮಾಡ್ತಾರೆ.
ಓಕೆ. ಓಕೆ. ಓಕೆ.
ಒಂದು 2 ವರ್ಷನೋ 3 ವರ್ಷನೋ 5 ವರ್ಷನೋ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ಥರ ಸಂದರ್ಭ ಇದ್ದಾಗ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಸ್ವಲ್ಪ ಲಿಬ್ರಲ್ ಆಗಿ ಆ್ಯಕ್ಟ್ ಮಾಡುತ್ತೆ ಅಂತ ನಾನು ಹೇಳ್ಬೋದು ನನ್ನ ಅನುಭವದಲ್ಲಿ.
ಓಕೆ.
ಸೊ ಹಾಗಾಗಿ ಪಾಸಿಟಿವ್ ಆಗಿ ಆರೋಪಿತರು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ.